ಎಲ್ರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರವು ರಾಜ್ಯ ಪಠ್ಯಕ್ರಮವನ್ನು ಅನುಸರಿಸಿರುವಂತಹ ಎಲ್ಲ ಶಾಲೆಗಳಿಗೂ, ಅಂತಂದರೆ 1ರಿಂದ 10ನೇ ತರಗತಿ ಪಠ್ಯಕ್ರಮವನ್ನು ಅನುಸರಿಸುವಂತಹ ಎಲ್ಲ ಶಾಲೆಗಳಿಗೂ ಪಾಠ ಆಧಾರಿತ ಮೌಲ್ಯಾಂಕನವನ್ನು ಜಾರಿಗೆ ತಂದಿದೆ. ಅದು DSERTಯ ಮೂಲಕ. ಹೀಗೆ ಅವುಗಳನ್ನು ಹೇಗೆ ಅನುಷ್ಠಾನ ಮಾಡಬೇಕೆಂಬುದನ್ನು ಈಗ ಹೊಸ ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ಅದು ಹೇಗೆ ಅಂತಂದರೆ, 1ರಿಂದ 5ನೇ ಕ್ಲಾಸ್ನ ಮಕ್ಕಳಿಗೆ 15 ಅಂಕಗಳಿಗೆ LBA ಪರೀಕ್ಷೆಯನ್ನು ಮಾಡಬೇಕು. ಲಿಖಿತ 10 ಅಂಕಗಳಿರಬೇಕು ಮತ್ತು ಮೌಖಿಕ 5 ಅಂಕಗಳಿರಬೇಕು. ಒಟ್ಟು 15 ಅಂಕಗಳಿಗೆ ಮಾಡಬೇಕು. ಇದರಲ್ಲಿ ವಸ್ತುನಿಷ್ಠ, ಆಬ್ಜೆಕ್ಟಿವು, ಮಲ್ಟಿಪಲ್ ಚಾಯ್ಸು, ವಿವರಣಾತ್ಮಕ ಎಲ್ಲವೂ ಕೂಡ ಇರಬೇಕಾಗುತ್ತೆ. ನೆಕ್ಸ್ಟು 6ರಿಂದ 7ನೇ ತರಗತಿಯ ಮಕ್ಕಳಿಗೆ 15 ಅಂಕಗಳಿಗೆ ಲಿಖಿತ ಪರೀಕ್ಷೆ, 5 ಅಂಕಗಳಿಗೆ ಮೌಖಿಕ ಪರೀಕ್ಷೆಯನ್ನು ಮಾಡಬೇಕು. ಎಲ್ಲ ಲಿಖಿತ ಪರೀಕ್ಷೆಗಳಿಗೆ ಇರುವಂಥ ಪ್ರಶ್ನೆಗಳು LBA ಪ್ರಶ್ನೆ ಕೊಟ್ಟಿಂದಲೇ ಬರಬೇಕು. ಇದು 20 ಅಂಕಗಳಿಗಿರಬೇಕು. ಇದರಲ್ಲಿ ವಸ್ತುನಿಷ್ಠ ಪರೀಕ್ಷೆ ಪ್ರಶ್ನೆಗಳು, ವಿವರಣಾತ್ಮಕ ಪ್ರಶ್ನೆಗಳು, ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ ಎಲ್ಲವೂ ಕೂಡ ಇರಬೇಕು ಅಂತ ಅವ್ರು ಹೇಳಿದ್ದಾರೆ. ಈ ಒಂದು ಎಲ್ಲ ಒಂದು ಮೂಲದಂಡವನ್ನು ಇಟ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿಕೊಂಡು ಮಕ್ಕಳಿಗೆ ನಾವು ಪರೀಕ್ಷೆಯನ್ನು ನಡೆಸಬೇಕಾಗಿ ಬರ್ತೈತೆ. 5 ಅಂಕಗಳಿಗೆ ಏನು ಮಾಡಬೇಕು ಅಂತ ಅದನ್ನು ಇಲ್ಲಿ ನಿಮಗೆ ನೆಕ್ಸ್ಟ್ ನಾನು ನಿಮಗೆ ಹೇಳ್ತೀನಿ. ನೆಕ್ಸ್ಟು 8ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ತರಗತಿಗಳಿಗೆ ಲಿಖಿತ 20 ಅಂಕಗಳಿಗೆ ಮಾಡಬೇಕು. ಎಲ್ಲ ಪ್ರಶ್ನೆಗಳು ಕೂಡ LBA ಪ್ರಶ್ನೆ ಕೊಟ್ಟಿಂದಲೇ ಬರಬೇಕು. ಮತ್ತು ಮೌಖಿಕ ಪ್ರಶ್ನೆಯನ್ನು ಯಾವ್ಯಾವ ಜಿಲ್ಲೆಗಳಲ್ಲಿ ಮರುಸಿಂಚನ ಅಳವಡಿಕೆ ಇದೆಯೋ ಅಲ್ಲಿ ಯಾವ ರೀತಿ ಮಾಡಬೇಕು, ಮತ್ತು ಮರುಸಿಂಚನ ಕಾರ್ಯಕ್ರಮ ಎಲ್ಲಿ ಇಲ್ಲವೋ ಅಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋದು ನೆಕ್ಸ್ಟ್ ನಾನು ನಿಮ್ಗೆ ಹೇಳ್ತೀನಿ. ಮತ್ತು ಈ ಪ್ರಶ್ನೆ ಪತ್ರಿಕೆಗಳು ತಯಾರು ಮಾಡುವಾಗ ಎಲ್ಲ ರೀತಿಯ ವಸ್ತುನಿಷ್ಠ ಪ್ರಶ್ನೆಗಳಿರಬೇಕು, ಬಿಟ್ಟ ಸ್ಥಳ ಇರಬೇಕು, ಹೊಂದಿಸಿ ಬರೆಯಿರಬೇಕು, ವಿವರಣಾತ್ಮಕ ಇರಬೇಕು, ಮತ್ತು ಒಟ್ಟು ಬ್ಲೂ ಪ್ರಿಂಟ್ ಪ್ರಕಾರ ಎಲ್ಲ ಪ್ರಶ್ನೆಗಳು ಕೂಡ ಇಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಅವರು ನೋಟಿಫಿಕೇಷನಲ್ಲಿ ಅನೌನ್ಸ್ ಮಾಡಿದ್ದಾರೆ. ನೆಕ್ಸ್ಟು ಯಾವ ಯಾವ ಒಂದು ಮರುಸಿಂಚನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೋ ಅಂತಹ ಜಿಲ್ಲೆಗಳಲ್ಲಿ 6ರಿಂದ 10ನೇ ತರಗತಿಗೆ ಹಿಂದಿ ಭಾಷೆಯನ್ನು ಹೊರತುಪಡಿಸಿ ಲಿಖಿತ 15 ಅಂಕಗಳಿಗೆ ಮತ್ತು ಮೌಖಿಕ 5 ಅಂಕಗಳಿಗೆ ಅದು ಮರುಸಿಂಚನ ಕಾರ್ಯಕ್ರಮದ ಪ್ರಶ್ನೆಗಳನ್ನು ತೆಗೆದುಕೊಳ್ಳಬೇಕು. ಒಟ್ಟು 20 ಅಂಕಗಳಿಗೆ ಪಾಠ ಆಧಾರಿತ ಪರೀಕ್ಷೆಯನ್ನು ನಡೆಸಬೇಕು ಅಂತ ಹೇಳ್ಬಿಟ್ಟು ಇಲಾಖೆ ಆದೇಶವನ್ನು ಮಾಡಿದೆ. ಈ ಮರುಸಿಂಚನ ಕಾರ್ಯಕ್ರಮವನ್ನು ಯಾವ ಯಾವ ಜಿಲ್ಲೆಗಳಲ್ಲಿ ಅಳವಡಿಕೆ ಮಾಡಿಕೊಂಡಿಲ್ಲ ಅಂತ ನೆಕ್ಸ್ಟ್ ನಾವು ನೋಡ್ತಾ ಹೋಗೋಣ. ಸೊ ಒಟ್ಟು ನಾವು ಲಿಖಿತ ಪರೀಕ್ಷೆ ಮಾಡುವ ಎಲ್ಲ ಪ್ರಶ್ನೆಗಳು LBA ಪ್ರಶ್ನೆ ಕೋಟಿಯಿಂದಲೇ ಇರಬೇಕು ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಮೌಖಿಕ ಪರೀಕ್ಷೆಗಳು 5 ಅಂಕಗಳಿಗೆ ಮರುಸಿಂಚನ ಕಾರ್ಯಕ್ರಮದಲ್ಲಿ ನಾವು ಆಯ್ದುಕೊಂಡು ಈ ಒಂದು ಪಾಠ ಆಧಾರಿತ ಪರೀಕ್ಷೆಯನ್ನು ನಡೆಸಬೇಕಾಗಿರ್ತದೆ. ನೆಕ್ಸ್ಟು ಭಾಷಾ ವಿಷಯಕ್ಕೆ ಒಂದು ಪಾಠ ಒಂದು ಪದ್ಯ, ಅದು ಕನ್ನಡ ಮತ್ತು ಇಂಗ್ಲೀಷು. ಒಂದು ಪಾಠ ಮತ್ತು ಒಂದು ಪದ್ಯವನ್ನು ತೆಗೆದುಕೊಂಡು ಒಂದು LBA ಪರೀಕ್ಷೆಯನ್ನು ಮಾಡಬೇಕು. ನೆಕ್ಸ್ಟು 6ರಿಂದ 10ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದಲ್ಲಿ 3 ಪಾಠಗಳಿಗೆ ಒಂದು LBA ಪರೀಕ್ಷೆಯನ್ನು ಮಾಡುವಂಥದ್ದು. ಇಲ್ಲಿ ಸಮಾಜ ವಿಜ್ಞಾನದಲ್ಲಿ ತುಂಬ ಲೆಂತಿಯಾಗಿರುವಂತಹ ಒಂದು ಪಾಠಗಳಿರ್ತವೆ ಅನ್ನೋ ಉದ್ದೇಶಕ್ಕಾಗಿ ಮೂರು ಪಾಠಗಳಿಗೆ ಪರೀಕ್ಷೆಯನ್ನು ಮಾಡಬೇಕಾಗ್ತದೆ. ಇದು ಒಂದು ಹೊಸ ಒಂದು ಅಧಿಸೂಚನೆ ಆಗಿರ್ತದೆ. ಇದು ತಿದ್ದುಪಡಿ ಅಧಿಸೂಚನೆಯನ್ನು ಸರ್ಕಾರ ಬಿಟ್ಟಿರುವಂಥದ್ದು ನೀವು ನೋಡಬಹುದು. ಈ ಅಧಿಸೂಚನೆಯ ಪ್ರಕಾರ ಲೆಸನ್ ಬೇಸ್ಡ್ ಅಸೆಸ್ಮೆಂಟನ್ನು LBAಯನ್ನು ನಾವು ಅನುಷ್ಠಾನವನ್ನು ಮಾಡಬೇಕಾಗಿದೆ ಅಂತ ಹೇಳಿ. ನಂತರ ಈ ಒಂದು ಮರುಸಿಂಚನ ಕಾರ್ಯಕ್ರಮ ಯಾವ ಯಾವ ಜಿಲ್ಲೆಗಳಲ್ಲಿ ಇಲ್ಲ ಎಂಬುದನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು, ಸುಮಾರು 6 ಜಿಲ್ಲೆಗಳಲ್ಲಿ ಈ ಒಂದು ಮರುಸಿಂಚನ ಕಾರ್ಯಕ್ರಮ ಇರುವುದಿಲ್ಲ. ಅದು ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಶಿರಸಿ, ಉಡುಪಿ, ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು ಮತ್ತು ಕೊಡಗು. ಈ ಜಿಲ್ಲೆಗಳಲ್ಲಿ ಈ ವರ್ಷ ಮಾತ್ರ ಮರುಸಿಂಚನ ಕಾರ್ಯಕ್ರಮ ಇರುವುದಿಲ್ಲ ಅಂತ ಹೇಳ್ಬಿಟ್ಟು DSERTಯಿಂದ ಕೊಟ್ಟಿದ್ದಾರೆ ಮಾಹಿತಿಯನ್ನು.